ನಮಸ್ಕಾರ ರೈತ ಸ್ನೇಹಿತರೆ, ನಿಮಗೆ ಸಹಾಯವಾಗುವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮೆಲ್ಲರ ಕಣ್ಣೆದುರಲ್ಲೇ ನಡೆಯುತ್ತಿರುವ ಅತ್ಯಂತ ಪ್ರಮುಖವಾದ PM ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತು ಬಿಡುಗಡೆಯಾಗಿದೆ. ಆದ್ದರಿಂದ ಸಂಬಂಧಿಸಿದ ಸ್ಪಷ್ಟವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ರೈತ ಸ್ನೇಹಿತರೆ, ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ ಯಾವ ಜಿಲ್ಲೆಗೆ ಹೋಗ್ತಾ ಇದೆ, ಯಾವ ರೈತರಿಗೆ ಲಾಭವಾಗ್ತಾ ಇದೆ, ಇ ಕೆ ವೈ ಸಿ ಹಾಗೂ ಬ್ಯಾಂಕ್ ಲಿಂಕ್ ಸಮಸ್ಯೆ ಇದ್ದರೆ ಜೊತೆಗೆ ರೈತರಿಗೆ ಸಹಾಯವಾಗುವ ಹೊಸ ಯೋಜನೆಗಳ ಸ್ಪಷ್ಟವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಸ್ಪೆಷಲ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಇದರಿಂದ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ನಿಮ್ಗಂತಲೇ ಮಾಡಿ ತಿಳಿಸ್ತಾ ಇದ್ದೇನೆ. ಈ ಒಂದು ಜಿಲ್ಲೆಯವರೆಗೆ ಇವತ್ತು ಹಣ ತಲುಪ್ತಾ ಇದೆ. PM ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಅಂದ್ರೆ ಇಲ್ಲಿ ಪ್ರತಿ ವರ್ಷನೂ ಆರು ಸಾವಿರ ರೂಪಾಯಿ ಹಣ ರೈತರ ಬ್ಯಾಂಕ್ ಖಾತೆಗೆ ನೀಡ್ತಾ ಇದೆ. ಇಲ್ಲಿ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಅಂತೆ. ಈ ಒಂದು ಹಣವು ಡಿಬಿಟಿ ಮೂಲಕವೇ ನೇರವಾಗಿ ರೈತರ ಖಾತೆಗೆ ಸಿಗುವಂಥದ್ದು. ಮತ್ತು ಈಗ ನಾವು ತಲುಪಿಸುತ್ತಿರುವ ಇಪ್ಪತ್ತನೇ ಕಂತು ಇಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆಯಾಗಿದೆ. ಈ ಒಂದು ಹಣವನ್ನು ಪಡೆಯಲು ಪ್ರತಿ ರೈತ ಭೂಮಿ ದಾಖಲೆಗಳು ಸರಿಯಾಗಿರಬೇಕು ಮತ್ತು ಇ ಕೆ ವೈ ಸಿ ಕೂಡ ಸರಿಯಾಗಿರಬೇಕು ಮತ್ತು ಬ್ಯಾಂಕ್ ಖಾತೆ ಕೂಡ ಸರಿಯಾಗಿದ್ರೆ, ನಿಮಗೆ ಲಿಂಕ್ ಆಗಿದ್ರೆ, ಆಧಾರ್ಗೆ ಲಿಂಕ್ ಆಗಿರಬೇಕು ಬ್ಯಾಂಕ್ ಖಾತೆ, ಹಾಗಿದ್ರೆ ಮಾತ್ರ ಈ ಒಂದು ಹಣ ನಿಮ್ಮ ಖಾತೆಗೆ ನೇರವಾಗಿ ಸಿಗುವಂಥದ್ದು. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ರೈತ ಸ್ನೇಹಿತರೆ, ವಿಷಯಕ್ಕೆ ಬಂದ್ಬಿಡೋಣ. ಅಧಿಕೃತ ಮಾಹಿತಿಯ ಪ್ರಕಾರ ಈ ಒಂದು ಜುಲೈ ಹತ್ತೊಂಬತ್ತರಲ್ಲೇ ಈ ಒಂದು ಹಣ ಸಿಗುತ್ತಿದೆ ಪ್ರತಿಯೊಬ್ಬ ರೈತರಿಗೆ. ಈ ಒಂದು ಹತ್ತೊಂಬತ್ತನೇ ತಾರೀಕಿನ ಪ್ರತಿಯೊಬ್ಬ ರೈತರಿಗೆ ಇವತ್ತು ಹಣ ಸಿಗ್ಬೇಕಂತ ಕೂಡ ನೀಡಲಾಗಿದೆ. ಅಂದ್ರೆ ಇಲ್ಲಿ ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕಿನ ಒಳಗಡೆ ಹಣ ಬಿಡುಗಡೆ ಆಗಿದೆ. ಆದ್ರಿಂದ ಪ್ರತಿಯೊಬ್ಬ ರೈತರಿಗೆ ಇವಾಗ ಹಣ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಿದ್ದಾರೆ. ಹೆಚ್ಚಿನ ರೈತರು ಎಸ್ ಎಂ ಎಸ್ ಮೂಲಕ ನಿಮಗೆ PM ಕಿಸಾನ್ ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಎನ್ನುವ ಸಂದೇಶ ಕೂಡ ಬಂದಿದೆ. ಅಂದ್ರೆ ನಿಮಗೆ ಒಂದು ಮೆಸೇಜ್ ಹಾಕಿರ್ತಾರೆ ಸರ್ಕಾರದಿಂದ, ನಿಮಗೆ ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಆದ್ರೆ ಆ ಒಂದು ಮೆಸೇಜ್ ಬಂದ್ರೆ ನಿಮಗೂ ಕೂಡ ಹಣ ಬಂದಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಯಾವ ಒಂದು ಕಾರಣಕ್ಕೆ ಈ ಒಂದು ಹಣ ಬರೋದಿಲ್ಲ ಅಂದ್ರೆ ಇ ಕೆ ವೈ ಸಿ ಅಪೂರ್ಣವಾದ್ರೆ ನಿಮಗೆ ಈ ಒಂದು ಹಣ ಸಿಗೋದಿಲ್ಲ. ಮತ್ತು ಆಧಾರ್ ಬ್ಯಾಂಕ್, ಹೌದು ರೈತ ಸ್ನೇಹಿತರೆ, ಆಧಾರ್ ನಿಮಗೆ ಬ್ಯಾಂಕ್ ಖಾತೆಗೆ ಲಿಂಕ್ ಇರಬೇಕು, ಹಾಗಿದ್ರೆ ಮಾತ್ರ ನಿಮಗೆ ಹಣ ಸಿಗುವಂಥದ್ದು. ಇಲ್ಲ ಅಂದ್ರೆ ಹಣ ಸಿಗೋದಿಲ್ಲ. ಅಥವಾ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ದೋಷವಿರುತ್ತೆ, ಅದಕ್ಕೋಸ್ಕರ ಈ ಒಂದು ಹಣ ನಿಮಗೆ ಸಿಗೋದಿಲ್ಲ. ಮತ್ತು ಇಲ್ಲಿ ಭೂಮಿಯ ದಾಖಲೆಗಳು ಅಪ್ಡೇಟ್ ಇರಬೇಕು, ಹಾಗಿದ್ರೆ ಮಾತ್ರ ನಿಮಗೆ ಹಣ ಸಿಗುವಂಥದ್ದು. ಮತ್ತು ನಿಮ್ಮ ಹೆಸರಿನಲ್ಲಿ ಯಾವುದೇ ಒಂದು ಅಂದರೆ ಡಾಕ್ಯುಮೆಂಟ್ಸ್ ನಿಮ್ಮ ಹೆಸರಿನಲ್ಲೇ ಇರ್ತಾವಲ್ವಾ, ಆ ಒಂದು ಡಾಕ್ಯುಮೆಂಟ್ಸ್ ಸರಿಯಾಗಿರಬೇಕು, ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಎರಡು ಸಾವಿರ ರೂಪಾಯಿ ಹಣ, PM ಕಿಸಾನ್ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ನಿಮಗೆ ಸಿಗುತ್ತಿದೆ. ನೋಡಿ ರೈತ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೋ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಈ ಒಂದು PM ಕಿಸಾನ್ ಯೋಜನೆಯಿಂದ ಬಹಳಷ್ಟು ರೈತರಿಗೆ ಅನುಕೂಲವಾಗಿದೆ. ಹಾಗೆ ಅದೆಷ್ಟೋ ಜನರಿಗೆ ಜೀವನವನ್ನು ನಡೆಸುವುದಕ್ಕೆ ಸುಲಭವಾದ ದಾರಿಯಾಗಿದೆ. ಈಗ ಬಹಳಷ್ಟು ಜಿಲ್ಲೆಗೆ ಹಣ ತಲುಪಿದೆ ಮತ್ತು ಇವತ್ತು ತಲುಪ್ತಾ ಇರುವ ಜಿಲ್ಲೆ ಯಾವುದು ಅಂತ ಕೂಡ ನಾನು ನಿಮಗೆ ತಿಳಿಸ್ತೇನೆ. ಅದಕ್ಕೂ ಮೊದಲು ಇಲ್ಲಿ ಹಣ ಇನ್ನೂ ಯಾವ ಯಾವ ಥರ ನೀವು ಚೆಕ್ ಮಾಡಬೇಕಂತ ಬಹಳಷ್ಟು ಜನರು ಕೇಳ್ತಾ ಇದ್ರು. ನಮಗೆ ಈ ಒಂದು ಹಣ ಬರ್ತಾ ಇಲ್ಲ, ಯಾವ ರೀತಿ ಚೆಕ್ ಮಾಡಬೇಕು ಅಂತ ಕೇಳುವವರು ಏನು ಮಾಡಬೇಕಂದ್ರೆ, ನಾವು ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕನ್ನು ಕೂಡ ಕೊಟ್ಟಿರ್ತೇವೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡುವ ಅವಕಾಶವಿರುತ್ತದೆ. ಅಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಆಧಾರ್ ಕಾರ್ಡ್ ಅಥವಾ ನಿಮ್ಮ ಬ್ಯಾಂಕ್ ಖಾತೆಯನ್ನು ಅದು ಕೇಳುತ್ತದೆ. ಅದನ್ನು ಕೂಡ ನೀವು ಕ್ಲಿಕ್ ಮಾಡಬೇಕು. ಅದು ಆ ಒಂದು ನಂಬರನ್ನು ಅದಕ್ಕೆ ನೀವು ಸೇರಿಸಬೇಕು. ಹಾಗಿದ್ರೆ ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಅದು ನಿಮಗೆ ತಿಳಿಸುವಂಥದ್ದು. ಆದ್ದರಿಂದ ನೀವು ಕೂಡ ಆ ಥರ ಚೆಕ್ ಮಾಡ್ಬೋದು. ಅಥವಾ ನಿಮ್ಗೆ ಇನ್ನೂ ಗೊತ್ತಾಗಲಿಲ್ಲ ಅಂದರೆ ನೀವೇನು ಮಾಡಬೇಕಂದ್ರೆ, ನಿಮ್ಮ ಒಂದು ಬ್ಯಾಂಕ್ ಇರುತ್ತೆ ಅಲ್ವಾ, ಆ ಒಂದು ಬ್ಯಾಂಕಲ್ಲಿ ಹೋಗಿ ನೀವು ಹಣವನ್ನು ಚೆಕ್ ಮಾಡಿಸಿಕೊಳ್ಳಿ. ನಿಮಗೆ ಹಣ ಬಂದಿದೆ ಇಲ್ಲ ಅಂತ ಕೂಡ ಗೊತ್ತಾಗುವಂಥದ್ದು. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಯಾವ ಜಿಲ್ಲೆಗೆ ಇವತ್ತು ಹಣ ಹೋಗ್ತಾ ಇದೆ, ಈ ಒಂದು ಇಪ್ಪತ್ತ್ಮೂರು ಜಿಲ್ಲೆಯ ಯಾವಾಗ ಪಾವತಿಯಾಗುವ ವಿವರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದರಿಂದ ಪ್ರತಿಯೊಬ್ಬರ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ. ಯಾವ ಜಿಲ್ಲೆಗೆ ಇವತ್ತು ಸಿಗ್ತಾ ಇದೆ ಅಂದರೆ ಮೈಸೂರು ಜಿಲ್ಲೆಯ ರೈತರಿಗೂ ಕೂಡ ಸಿಗ್ತಾ ಇದೆ, ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹಣ ಜಮೆ ಆಗಿದೆ ಮತ್ತು ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಹಣ ಜಮಾ ಆಗಿದೆ. ಮಂಡ್ಯ ಜಿಲ್ಲೆಗೂ ಕೂಡ ಹಣ ಇವಾಗ ಹೋಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ರೈತರಿಗೂ ಕೂಡ ಹಣ ಬಿಡುಗಡೆ ಆಗಿದೆ ಮತ್ತು ತುಮಕೂರು ಜಿಲ್ಲೆಯ ರೈತರಿಗೂ ಕೂಡ ಹಣ ಬಿಡುಗಡೆ ಆಗಿದೆ. ಆದರೆ ಸ್ವಲ್ಪ ತೊಂದರೆಯಿಂದ ಹಣ ನಾಳೆ ಹಾಕ್ತೇವೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಬೀದರ್ ಜಿಲ್ಲೆಯ ರೈತರಿಗೂ ಕೂಡ ಹಣ ಹೋಗ್ತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಧಾರವಾಡ ಜಿಲ್ಲೆಗೂ ಕೂಡ ಹಣ ಬಿಡುಗಡೆ ಆಗಿದೆ, ಇವಾಗ ಹಾಕಲು ಪ್ರಾರಂಭಿಸಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ಮತ್ತು ಬೆಳಗಾವಿ ಜಿಲ್ಲೆಗೂ ಕೂಡ ಹಣ ಹೋಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಬಳ್ಳಾರಿ ಜಿಲ್ಲೆಗೂ ಕೂಡ ಹಣ ಹೋಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಮತ್ತು ಇಲ್ಲಿ ವಿಜಯಪುರ ಜಿಲ್ಲೆಗೂ ಕೂಡ ಇವತ್ತು ನಾವು ಹಾಕ್ತೇವೆ ಅಂತ ಕೂಡ ಇಲ್ಲಿ ಸರ್ಕಾರದ ಪ್ರಮುಖವಾದ ಮಾಹಿತಿಯಾಗಿದೆ. ಹಾಗೂ ಇಲ್ಲಿ ಗದಗ ಜಿಲ್ಲೆಯಲ್ಲೂ ಕೂಡ ಹಣ ಹೋಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಹಣ ಜಮಾ ಆಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಚಾಮರಾಜನಗರಕ್ಕೂ ಕೂಡ ಹಣ ಹೋಗಲು ಬಾಕಿ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಅಂದ್ರೆ ಇಂದು ಅಥವಾ ನಾಳೆ ಹೋಗಬಹುದು ಅಂತ ಕೂಡ ಇಲ್ಲಿ ತಿಳಿಸಲಾಗುತ್ತದೆ. ಮತ್ತು ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ ಹಣ ಜಮಾ ಆಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಹಾಸನ ಜಿಲ್ಲೆಗೂ ಕೂಡ ಹಣ ಇವತ್ತು ಹೋಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಇವತ್ತು ಅಂತ ಕೇಳಿದ್ರೆ ಇವತ್ತು ಹಾಸನ ಜಿಲ್ಲೆಗೆ ಬಿಡುಗಡೆ ಮಾಡಿದ ತಕ್ಷಣ ಪ್ರತಿಯೊಬ್ಬ ರೈತರಿಗೆ ಇ ಕೆ ವೈ ಸಿ ಅಥವಾ ನಿಮ್ದು ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಸರಿಯಾಗಿದ್ರೆ ತಕ್ಷಣವೇ ಹೋಗುವಂಥದ್ದು. ಯಾವುದೇ ಒಂದು ಡಾಕ್ಯುಮೆಂಟ್ಸ್ ನೀವು ತಪ್ಪಿದ್ರೆ ಅದು ಎರಡು ಮೂರು ದಿನ ಬಿಟ್ಟು ನಿಮ್ಮ ಖಾತೆಗೆ ಬರುವಂಥದ್ದು. ಮತ್ತು ರಾಯಚೂರು ಜಿಲ್ಲೆಗೆ ಕೂಡ ಹಣ ಹೋಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಮತ್ತು ಬಾಗಲಕೋಟೆ ಜಿಲ್ಲೆಗೂ ಕೂಡ ಹಣ ತಲುಪ್ತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಮತ್ತು ಕೊಪ್ಪಳ ಜಿಲ್ಲೆಗೂ ಕೂಡ ಹಣ ಹೋಗ್ತಾ ಇದೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ಸ್ಪಷ್ಟವಾದ ಮಾಹಿತಿ ಬಂದಿದೆ. ಮತ್ತು ಹಾವೇರಿ ಜಿಲ್ಲೆಗೂ ಕೂಡ ಹಣ ಬಾಕಿ ಇದೆ ಅಂತ ತಿಳಿಸಿದ್ದಾರೆ. ಅಂದ್ರೆ ನಿಮಗೆ ಯಾವುದೇ ಒಂದು ಸಮಸ್ಯೆಯಿಂದ ಈ ಒಂದು ಹಣ ಬಾಕಿ ಇದೆ, ಆದ್ರೆ ಇವತ್ತಲ್ಲ ನಾಳೆ ಈ ಒಂದು ಹಣವನ್ನು ನಾವು ಹಾಕ್ತೇವೆ ಅಂತ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಮತ್ತು ಇಲ್ಲಿ ಉಡುಪಿ ಜಿಲ್ಲೆಗೂ ಕೂಡ ಹಣ ಹೋಗ್ತಾ ಇದೆ ಮತ್ತು ಉತ್ತರ ಕನ್ನಡ ಜಿಲ್ಲೆಗೂ ಹಣ ಹೋಗ್ತಾ ಇದೆ. ಕಲಬುರಗಿ ಜಿಲ್ಲೆಗೂ ಕೂಡ ಇವತ್ತು ಹಣ ಹೋಗಲು ಪ್ರಾರಂಭಿಸಿದೆ. ಬೆಳಗ್ಗೆ ಈ ಒಂದು ಹಣವನ್ನು ಹಾಕಲಿಕ್ಕೆ ಆರಂಭಿಸಿದ್ದಾರೆ, ಅವ್ರಿಗೂ ಕೂಡ ಹಣ ಹೋಗುವಂತದ್ದು. ಹೀಗೆ ಬಹಳಷ್ಟು ಜಿಲ್ಲೆಗೂ ಕೂಡ ಇವತ್ತು ಹಣ ಹೋಗ್ತಾ ಇದೆ. ಪ್ರತಿಯೊಬ್ಬ ರೈತರ ಖಾತೆ ಅಪ್ಡೇಟ್ ಇರಬೇಕು ಮತ್ತು ಅವರ ಒಂದು ಡಾಕ್ಯುಮೆಂಟ್ಸ್ ಪ್ರತಿಯೊಂದು ಅಪ್ಡೇಟ್ ಇರಬೇಕು. ಹಾಗೆ ಅವರ ಯಾವ ಒಂದು ಬ್ಯಾಂಕ್ ಖಾತೆ ಕೊಟ್ಟಿರ್ತಾರೋ ಆ ಒಂದು ಬ್ಯಾಂಕ್ ಖಾತೆ ಚಾಲ್ತಿಯಲ್ಲಿರಬೇಕು. ಹಾಗಿದ್ರೆ ಮಾತ್ರ ಆ ಒಂದು ಹಣ ಅವರ ಖಾತೆಗೆ ಹೋಗಿ ತಲುಪುತ್ತದೆ. ಮತ್ತು ಇಲ್ಲಿ ಬಹಳಷ್ಟು ಜನರು ಏನ್ ತಪ್ಪು ಮಾಡ್ತಿದ್ದಾರೆ ಅಂದ್ರೆ, ಇಬ್ರು ಮೂರು ಒಂದೇ ಒಂದು ಅಂದ್ರೆ ಭೂಮಿ ದಾಖಲೆಗಳಲ್ಲಿ ಅವ್ರದ್ದೇ ಹೆಸರಿರುತ್ತದೆ. ಇಬ್ರು ಇಬ್ಬರು ಮೂವರು ಇರ್ತಾರಲ್ಲ, ಆ ಇಬ್ಬರು ಮೂವರು ಸೇರಿ ಒಂದೇ ಭೂ ದಾಖಲೆ ಇರುತ್ತೆ ಅಲ್ವಾ, ಅವರು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆ ಮೂರು ಮಂದಿಗೂ ಈ ಒಂದು ಹಣ ಬರೋದಿಲ್ಲ, ಇಬ್ಬರಿಗೂ ಕೂಡ ಹಣ ಬರೋದಿಲ್ಲ. ಯಾರು ಒಬ್ಬರೇ ಈ ಒಂದು ಅರ್ಜಿ ಸಲ್ಲಿಸಿದ್ರೆ ಈ ಒಂದು ಹಣ ಸಿಗುತ್ತದೆ. ಅಂದ್ರೆ ನಿಮ್ಮ ಭೂ ದಾಖಲೆಗಳು ಒಬ್ಬರಲ್ಲೇ ಈ ಒಂದು ಹೆಸರಿದ್ರೆ ಅಂತ ಒಬ್ಬರಿಗೆ ಈ ಒಂದು ಹಣ ಸಿಗುವಂಥದ್ದು. ಇಬ್ರು ಮೂರು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಖಂಡಿತವಾಗಿ ಹಣ ಬರೋದಿಲ್ಲ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಿದ್ದಾರೆ. ಅದರಿಂದ ಪ್ರಮುಖವಾಗಿ ಈ ಒಂದು ವಿಡಿಯೋನ ರೈತರಿಗೆ ಅಂತಲೇ ನಾವು ಮಾಡಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಯಾರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡುತ್ತೀರೋ ಮತ್ತು ಇಲ್ಲಿ ಸ್ಪಷ್ಟವಾಗಿ ನಾನು ಇನ್ನೊಂದು ವಿಷಯವನ್ನು ಹೇಳೋದಾದ್ರೆ ಇಲ್ಲಿ ಸರ್ಕಾರದಿಂದ ಹೊಸ ಬಿಗ್ ಅಪ್ಡೇಟ್ ತಿಳಿಸ್ತಾ ಇದ್ದೇನೆ. ಹೌದು ರೈತ ಸ್ನೇಹಿತರೆ, ಅದಕ್ಕೋಸ್ಕರ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರಮುಖವಾಗಿ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಒಂದು ಹೊಸ ಯೋಜನೆಗಳನ್ನು ಹೇಗೆ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ ಅಂದ್ರೆ ಇಲ್ಲಿ ಪಿ ಎಂ ಕಿಸಾನ್ ಯೋಜನೆಯನ್ನು ತಿಳಿಸಲಾಗಿದೆ. ಅಂದ್ರೆ ಪ್ರಮುಖವಾಗಿ ಪಿ ಎಂ ಕಿಸಾನ್ ಯೋಜನೆಯ ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಅದರಲ್ಲಿ ಇವಾಗ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ ಇಲ್ಲಿ ಪಿ ಎಂ ಫಸಲ ಬಿಮಾ ಯೋಜನೆಯ ಒಂದು ವಿವರವನ್ನು ಹೇಳಲಾಗಿದೆ. ಬೆಳೆ ಹಾನಿ ಆದ ವಿಮಾ ಪರಿಹಾರವನ್ನು ರೈತರಿಗೆ ಸಿಗುವಂಥದ್ದು ಮತ್ತು ಅರ್ಜಿ ಹೇಗೆ ಸಲ್ಲಿಸಬೇಕಂದ್ರೆ ನೀವು ಇಲ್ಲಿ ರೈತ ಸ್ವಂ ಸ್ವಯಂ ಎಂಬ ಕೇಂದ್ರಕ್ಕೆ ಹೋಗಿ ಅಥವಾ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಮತ್ತು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಕೂಡ ತಿಳಿಸಲಾಗಿದೆ. ಉಚಿತ ಬಿಮಾ ಯೋಜನೆ ಕೂಡ ಅದರಲ್ಲಿ ಸಿಗುವಂಥದ್ದು, ಅಲ್ಪ ಬಡ್ಡಿ ಸಾಲ ಕೂಡ ಸಿಗುವಂಥದ್ದು, ಅದರಿಂದ ಕೂಡ ಪಡೆದುಕೊಳ್ಳಿ. ಮತ್ತು ಮಣ್ಣಿನ ಆರೋಗ್ಯ ಕಾರ್ಡ್ ಕೂಡ ಇಲ್ಲಿ ತಕ್ಷಣವೇ ಪ್ರಾರಂಭಿಸಲಾಗಿದೆ. ಅಂದ್ರೆ ಮಣ್ಣಿನ ಗುಣಮಟ್ಟವನ್ನು ಲ್ಯಾಬ್ ಪರೀಕ್ಷೆಯನ್ನು ನಡೆಸ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಮತ್ತು ರೈತರಿಗೆ ಪೆಡ್ ಏರಿಯಾ ಫೇವರೇಟ್ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಯೋಜನೆ ಕೂಡ ಪಡೆದುಕೊಳ್ಳಿ. ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ ಅಟಲ್ ಭೂಮಿ ರಕ್ಷಾ ಯೋಜನೆ ಕೂಡ ಇಲ್ಲಿ ತಿಳಿಸಲಾಗಿದೆ. ಇಲ್ಲಿ ಭೂಮಿಯ ಕಾನೂನು ದಾಖಲೆಗಳು ಮತ್ತು ಇಲ್ಲಿ ಡಿಜಿಟಲ್ಕರಣ ನಡೀತಾ ಇದೆ. ಭೂಮಿಯ ವಿವಾದ ಪರಿಹಾರಗಳು ಸುರಕ್ಷತೆ ಕೂಡ ನಡೀತಾ ಇದೆ. ಆ ಒಂದು ಯೋಜನೆ ಕೂಡ ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ. ನೋಡಿ ರೈತ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ದೀರೋ ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬ ಒಂದು ವಿಡಿಯೋನು ಕೂಡ ರೈತರಿಗಂತಲೇ ಹೇಳಿ ಮಾಡಿ ತಿಳಿಸ್ತಾ ಇದ್ದೇನೆ. ಯಾವುದೇ ಒಂದು ಹೊಸದಾಗಿ ಯೋಜನೆ ಕೂಡ ಜಾರಿಗೆ ತಂದ್ರೆ ಅದನ್ನು ಕೂಡ ಮಾಡಿ ನಿಮಗೋಸ್ಕರನೇ ತಿಳಿಸುತ್ತೇನೆ. ಇದಕ್ಕಿಂತ ಪ್ರಮುಖವಾಗಿ ನಿಮಗೆ ಯಾವುದೇ ಒಂದು ಯೋಜನೆಯ ನಿಮಗೆ ಸಂದೇಶ ಬೇಕಂದ್ರೆ, ವಿಡಿಯೋ ಬೇಕಂದ್ರೆ ಅದನ್ನು ಕೂಡ ಮಾಡಿ ನಿಮ್ ನಾನು ನಿಮಗೆ ತಿಳಿಸ್ತೇನೆ. ಆದರೆ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ಹಾಗಿದ್ರೆ ಮಾತ್ರ ನಾನು ನಿಮಗೆ ತಕ್ಷಣವೇ ನಿಮಗೆ ಹಣ ಬರುತ್ತಾ ಬರೋಲ್ವಾ ಅಂತ ಕೂಡ ತಿಳಿಸ್ತೇನೆ. ಮತ್ತು ನೋಡಿ ರೈತ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರು ಕೂಡ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.